Hi friends, welcome to my channel. ಬನ್ನಿ, ಇವತ್ತು ಮಾರ್ನಿಂಗ್ ಆಗಿದೆ 9 o'clock. ಮಕ್ಕಳು ಎಲ್ಲರೂ ಸ್ಕೂಲು ಕಾಲೇಜ್ಗೆ ಹೋದರು, ಹಸ್ಬೆಂಡ್ ಕೂಡ ಕೆಲ್ಸಕ್ಕೆ ಹೋದರು. ಆ್ಯಂಡ್ ಇವಾಗ ನಾನು ಅವ್ರನ್ನೆಲ್ಲ ಕಳಿಸ್ಕೊಟ್ಬಿಟ್ಟು ನನ್ನ ಮನೆ ಕೆಲಸ ಏನಿದೆ ಪೆಂಡಿಂಗ್ ಅದನ್ನು ಮುಗಿಸ್ಕೊಂಬಿಡೋಣ ಅಂತ ಫಸ್ಟ್ಗೆ ನಾನಿಲ್ಲಿ ಟೆರೆಸ್ ಮೇಲೆ ಬಂದು ಬಟ್ಟೆ ವಾಶ್ಗೆ ಹಾಕಿದ್ದೆ ಫ್ರೆಂಡ್ಸ್. ಅದನ್ನು ನಾನಿಲ್ಲಿ ಒಣಗಾಕ್ಕೊಂಡು, ಆ್ಯಂಡ್ ಎಸ್ಟರ್ಡೇ ಮಳೆ ಬಂದಿತ್ತು, ಪಾಟ್ಗಳೆಲ್ಲ ಸ್ವಲ್ಪ ವೆಟ್ಟಾಗೇ ಇತ್ತು. ಆದ್ರೂ ನೋಡಿ 9 o'clock time, ಆದರೂ ಇಷ್ಟು ಬೇಗ ಇಷ್ಟು ಬಿಸಿಲಿತ್ತು. ಸೊ ಸ್ವಲ್ಪ ನೀರು ಹಾಕ್ಬಿಡೋಣ. ಆ್ಯಂಡ್ ಇವತ್ತು ನಾನು ಹೊರಗಡೆ ಹೋಗೋದಿದೆ. ಸೊ ಅದೇನಕ್ಕಪ್ಪ ಅಂದರೆ ಆಫ್ಟರ್ 1 ಮಂತ್ ಆಷಾಢ ಮಾಸ ಇದ್ದಿದ್ದರಿಂದ ನಾನು ಮೇಕಪ್ ಆರ್ಟಿಸ್ಟ್ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಯಾವುದೇ ಥರ ಆರ್ಡರ್ಸ್ ಅನ್ನೋದು ಇರಲಿಲ್ಲ ಫ್ರೆಂಡ್ಸ್ ನನಗೆ. ಸೊ ಇವತ್ತು ಒಂದು ವರ್ಕ್ ಬಂದಿದೆ, ನಾನು ಮಧ್ಯಾಹ್ನ 3:30ಗೆ ರೀಚ್ ಆಗಬೇಕು ಅಲ್ಲಿಗೆ. ಸೊ ಹಾಗಾಗಿ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಗಿಡಕ್ಕೆಲ್ಲ ನೀರು ಹಾಕಿದಾಯಿತು. ಹಾಗೆ ಇವಾಗ ಗಾಳಿ ಮಳೆ ಇದ್ದಿದ್ದರಿಂದ ಸ್ವಲ್ಪ ಎಲೆಗಳು ಕೂಡ ಉದುರಿ ಟೆರೆಸ್ ಗಲೀಜಾಗಿತ್ತು. ಸೊ ಅದನ್ನು ಕೂಡ ನಾನು ಕಸ ಗುಡಿಸ್ಬಿಟ್ಟು ಎತ್ತಾಕ್ತಾ ಇದ್ದೀನಿ. ಆ್ಯಂಡ್ ನಾನಿಲ್ಲಿ ಯಾವ್ಯಾವ ಥರ ಗಿಡಗಳನ್ನ ಹಾಕಿದ್ದೀನಿ ಅನ್ನೋದೆಲ್ಲ ಒಂದು ನೆಕ್ಸ್ಟ್ ಯಾವಾಗಾದರೂ ಫ್ರೀ ಆದಾಗ ಅದರದ್ದೇ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸೊ ರಫಾಗಿ ಹೇಳಬೇಕು ಅಂದರೆ ನೋಡಿ, ನಾನಲ್ಲಿ ಬಾತ್ ಟಬ್ನ ಏನಂದರೆ ಬಾಳೆ ಗಿಡ ಹಾಕೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದನ್ನು ಕೂಡ ನಾನು ಆ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಟೆರೆಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು, ಅಂದರೆ ಇದು ನಮ್ಮದು ಫಸ್ಟ್ ಫ್ಲೋರು. ಸೊ ಸ್ಟೆಪ್ಸ್ ಎಲ್ಲ ಕಸ ಗುಡಿಸ್ಕೊಂಡು ರೂಮ್ ಒಂದು ಕಡೆಯಿಂದ ನೀಟಾಗಿ ಮೇಲಿಂದ ಮಾಡ್ಕೊಂಡು ಹೋಗ್ಬಿಡೋಣ ಕೆಲಸ ಅಂದ್ಬಿಟ್ಟು ಬಂದು ರೂಮೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗೂಡಿಸ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಟೆರೆಸ್ ಮೇಲೆ ಯಾವ್ಯಾವ ಥರ ಗಿಡಗಳು ಹಾಕಿದ್ದೀನಿ ಅಂದರೆ ಒಂದು ರಫಾಗಿ ಹೇಳಬೇಕಂದ್ರೆ ಮಾವಿನ ಗಿಡ ಹಾಕಿದ್ದೀನಿ, ಮತ್ತು ಬಾಳೆ ಗಿಡ ಆ್ಯಂಡ್ ದ್ರಾಕ್ಷಿ ಗಿಡ ಕೂಡ ಇದೆ, ಆ್ಯಂಡ್ ಆರೆಂಜ್ ಗಿಡ ಕೂಡ ಇದೆ ಫ್ರೆಂಡ್ಸ್. ಆರೆಂಜ್ ಗಿಡದಲ್ಲಿ ಒಂದು 20-25 ಅಷ್ಟು ಆರೆಂಜ್ ಕೂಡ ಬಿಟ್ಟಿದೆ. ನಾನು ಅದರದ್ದೇ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊತಿದ್ದೀನಿ. ಸೊ ಆದಷ್ಟು ಬೇಗ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಇವಾಗ ನೋಡ್ತಿದ್ದೀರಲ್ಲ, ಫಸ್ಟ್ ಫ್ಲೋರಲ್ಲಿ ರೂಮ್ಗಳೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದೇ ಸರಿ ಏನಂದರೆ ಹೊರಗಡೆ ಹೋಗಬೇಕಂದ್ರೆ ಮನೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಟ್ಟು ಹೋದ್ರೇ ನಮಗೆ ಹೊರಗಡೆ ಹೋದಾಗಲೂ ಏನೇ ಕೆಲಸ ಮಾಡೋದಕ್ಕೂ ನನಗೆ ಒಂದು ಸಮಾಧಾನ ಅನ್ನೋದಿರುತ್ತೆ. ಸೊ ಇಲ್ಲಿ ಮನೆ ಕೆಲಸ ಏನಾದರೂ ಪೆಂಡಿಂಗ್ ಇತ್ತು ಅಂದರೆ ಹೊರಗಡೆ ಹೋದಾಗಲೂ ನನ್ನ ಮೈಂಡಲ್ಲಿ ಅಯ್ಯೋ ಆ ಕೆಲಸ ಮಾಡಿಲ್ಲ, ಈ ಕೆಲಸ ಇದೇ ಪೆಂಡಿಂಗ್ ನನ್ನ ಮೈಂಡಲ್ಲಿ ಕೊರಿತಾ ಇರುತ್ತೆ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲಾದರೂ ಹೋಗಬೇಕು ಅಂದಾಗ ಆದಷ್ಟು ಫುಲ್ಲು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬೇಗ ಏನಾದರೂ ವರ್ಕ್ ಇದ್ದರೆ ಯಾವಾಗಲಾದರೂ ತೀರಾ ರೇರಾಗಿ ಯಾವುದಾದ್ರು ಒಂದು ಕೆಲಸ ಪೆಂಡಿಂಗ್ ಇಟ್ಟಿರ್ತೀನಿ ಅಷ್ಟೇ. ಸೊ ಇವತ್ತು ಎಲ್ಲ ಕೆಲಸ ಮಾಡಿ ಮುಗಿಸ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಒಂದೇ ಸರಿ ಕಸ ಗುಡಿಸುವಾಗಲೇ ನಾನೇನು ಮಾಡ್ತೀನಿ, ಸೋಫಾಗಳನ್ನೆಲ್ಲ ಎವ್ರಿ ಡೇ ಸೊ ಈ ಥರ ಕಸ ಗುಡ್ಸೋಕ್ಕೆ ಮುಂಚೆ ನೀಟಾಗಿ ಡಸ್ಟೆಲ್ಲ ಕೊಡ್ಕೋತೀನಿ. ಯಾಕೆ ನಾನು ಡೈಲಿ ಇದನ್ನು ಮಾಡ್ತೀನಿ ಅಂತಂದರೆ, ನಮ್ಮದು ಕಾರ್ನರ್ ಹೌಸ್ ಆಗಿರೋದ್ರಿಂದ ಆ್ಯಂಡ್ ನಾನು ಈ ಥರ ವಿಂಡೋ ಬೇರೆ ತೆಗೆದಿಟ್ಟಿರ್ತೀನಿ ಗಾಳಿ ಬರಲಿ ಅಂದ್ಬಿಟ್ಟು. ವೆಹಿಕಲ್ಸ್ ಬೇರೆ ಓಡಾಡ್ತಾ ಇರುತ್ತಲ್ಲ, ಹಾಗಾಗಿ ಡಸ್ಟ್ ತುಂಬಾ ಆಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದೇ ಸರಿ ನೀಟಾಗಿ ಕಸ ಗುಡಿಸ್ಕೊಂಬಿಡೋಣ ಅನ್ನೋ ಇದಕ್ಕೆ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾಯಿದ್ದೀನಿ ಇವಾಗ. ಇನ್ನು ಇದಾದಮೇಲೆ ನೆಕ್ಸ್ಟು ನಂದು ಇನ್ನೂ ಪಾತ್ರೆ ತೊಳೆಯೋದು ಪೆಂಡಿಂಗ್ ಇದೆ ಆ್ಯಂಡ್ ಅಡುಗೆ ಮಾಡಿಡಬೇಕು. ಇಷ್ಟೊತ್ತು ಆಗೋ ಅಷ್ಟ್ರಲ್ಲಿ ನೋಡಿ 11 ಗಂಟೆನೇ ಆಗೋಗಿದೆ ಫ್ರೆಂಡ್ಸ್. 10:30 11 ಗಂಟೆ ಆಗಿತ್ತು ಅಂದ್ಕೊತೀನಿ ನಾನು ಇಷ್ಟು ಕೆಲಸ ಮೇಲಿಂದ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ಆ್ಯಂಡ್ ಇವಾಗ ನಾನು ಫ್ರೆಶ್ ಅಪ್ ಆಗಬೇಕು, ಇನ್ನು ಅಡುಗೆ ಮಾಡಿಡಬೇಕು ಆ್ಯಂಡ್ ಅದ್ರ ಜೊತೆಗೆ ನನ್ನ ಕಿಟ್ನ ರೆಡಿ ಮಾಡ್ಕೋಬೇಕು. ಇಷ್ಟೆಲ್ಲ ಕೆಲಸ ಇದೆ, ಫುಲ್ ಎಕ್ಸಾಸ್ಟೆಡ್ ಇವತ್ತು. ಆ್ಯಂಡ್ ಇನ್ನೊಂದು ನನಗೆ ಮೈಂಡಲ್ಲಿ ಏನು ಓಡ್ತಿರುತ್ತೆ ಅಂದರೆ, ನಾನು ಇಲ್ಲೇ ನನ್ನ ಎನರ್ಜಿ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಹೋದ್ರೂ ನನಗೆ ಆಗಲ್ಲ. ಅದು ಯಾಕೆಂದರೆ ನಮ್ಗೆ ಅಲ್ಲೂ ಎಫರ್ಟ್ ಬೇಕೇ ಬೇಕು ಫ್ರೆಂಡ್ಸ್, ಎನರ್ಜಿ ಅನ್ನೋದು ಬೇಕೇ ಬೇಕು ವರ್ಕ್ ಮಾಡೋದಕ್ಕೆ. ಸೊ ಹಾಗಾಗಿ ಕೆಲವೊಂದು ಸರಿ ವರ್ಕ್ ಇದ್ದಾಗ ಬೇಕಿದ್ರೆ ಇಲ್ಲೊಂದು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರು ಪರವಾಗಿಲ್ಲ, ನಾನು ವರ್ಕ್ ಹೋಗೋ ಕಡೆ ಒಂದು ಸ್ವಲ್ಪ ಎನರ್ಜಿ ಇಟ್ಕೊಂಡಿರ್ತೀನಿ. ಆ್ಯಂಡ್ ಇವಾಗೆಲ್ಲ ಕೆಲಸ ಮುಗಿಸಿದಾಯಿತು. ಸೊ ಒಂದು 5 ನಿಮಿಷ ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ ರೆಸ್ಟ್ ಮಾಡಿಕೊಂಡು ಏನು ಸಾಂಬಾರು ಮಾಡಿಡಲಿ ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಬನ್ನಿ ಸಿಗ್ತೀನಿ ನೆಕ್ಸ್ಟ್ ನಿಮಗೆ ಅಡುಗೆ ಮಾಡಿಟ್ಬಿಟ್ಟು ಫ್ರೆಶ್ ಅಪ್ ಆಗಿ ಏನೇನು ಬೇಕು ನನ್ನ ಕಿಟ್ಗೆ ಅಂತ ಎಲ್ಲ ತಗೊಂಡು ನಿಮಗೆ ಮತ್ತೆ ಆ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇದನ್ನು ನಾನು ಪಾರ್ಟ್ 2 ಪಾರ್ಟ್ 1 ಆಗಿ ಡಿವೈಡ್ ಮಾಡ್ತಾ ಇದ್ದೀನಿ. ಸೊ ಪಾರ್ಟ್ 2 ವಿಡಿಯೋನು ನೋಡಿ ನೀವು.
Hi friends, welcome to my channel. ಬನ್ನಿ, ಇವತ್ತು ನಾನು ಕ್ವಿಕ್ಕಾಗಿ ರೆಡಿ ಆಗಬೇಕು. ಆಲ್ರೆಡಿ 4 o'clock 4:30 ಅಷ್ಟರಲ್ಲಿ ಕ್ಲೈಂಟ್ಸು ಅಲ್ಲಿರೋಕ್ಕೆ ಹೇಳಿದ್ದಾರೆ. ಏನಪ್ಪ ಅಂದರೆ ಇವತ್ತು ಒಂದು ಹೇರ್ ಸ್ಟೈಲ್ ಇದೆ ಫ್ರೆಂಡ್ಸ್. ಸೊ ಅದಕ್ಕೆ ನಾನು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ that ನಾನು ಮೇಕಪ್ ಏನಾದರೂ ಇದ್ದಾಗ ಹೇಗೆ ರೆಡಿ ಆಗ್ತೀನಿ ಏನು ಅಂತ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೋತೀನಿ. ಬನ್ನಿ friends. So firstly after long break ಅಂತಲೇ ಹೇಳ್ಬೋದು. ಈ ಆಷಾಢ ಮಾಸ ಎಲ್ಲ ಶುರು ಆಗಿದ್ದಕ್ಕೆ ಫುಲ್ 1 ಮಂತ್ ಆಗಿತ್ತು ಫ್ರೆಂಡ್ಸ್. 1 month 1.5 month ಆಗಿತ್ತು ಮೇಕಪ್ ಇಲ್ದಿರ, ಏನು ಆರ್ಡರ್ಸ್ ಇಲ್ದಿರ ಮನೇಲಿ ಕೂತು ಬೇಜಾರಾಗಿತ್ತು ಫ್ರೆಂಡ್ಸ್. ಸೊ ಫಸ್ಟು ನಾನಿಲ್ಲಿ ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ.
ಸ್ಕಿನ್ ನಾವೇನೇ ಮೇಕಪ್ ಮಾಡಬೇಕಾದ್ರೂ ಫಸ್ಟು ಮಾಯ್ಶ್ಚರೈಸರ್ ಹಚ್ಚಬೇಕು friends. And must and should ನೆಕ್ಕಿಗೆಲ್ಲ apply ಮಾಡೋದು ಮರಿಬೇಡಿ. ನಾನಿಲ್ಲಿ ಮಾಮಾ ಅರ್ತ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಗೂ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ ಫ್ರೆಂಡ್ಸ್. ಅದೊಂಚೂರು ಅಬ್ಸರ್ವ್ ಆಗೋಷ್ಟರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹಾಕ್ಕೊಂಡಿದ್ದು ಬ್ಯಾಂಗಲ್ಸು ಇನ್ನೂ ಬಿಚ್ಚಿಲ್ಲ. ಈ ಡ್ರೆಸ್ಸಿಗೆ ಇದು ಸೂಟ್ ಆಗಲ್ಲ, ತೆಗೆದು ಬಿಡೋಣ. ಆ್ಯಂಡ್ ಮೇಕಪ್ ಎಲ್ಲ ಮಾಡ್ಬೇಕಾದ್ರೆ ಇದಷ್ಟು ಸರಿ ಹೋಗಲ್ಲ, ಒಡೆದೋದ್ರೆ ಇದಾಗುತ್ತೆ, ಬಿಚ್ಚಿಟ್ಬಿಡೋಣ. ಬಿಚ್ಚಿಟ್ಟಾಯಿತು. ಆ್ಯಂಡ್ ನೆಕ್ಸ್ಟ್ ಇದು ಕೂಡ ನಾನಿಲ್ಲಿ ಮಾಮಾ ಅರ್ತ್ ಅವರ vitamin C daily glow sunscreen moisturiser ಆದಮೇಲೆ ಸನ್ಸ್ಕ್ರೀಮ್ ಯೂಸ್ ಮಾಡ್ತಾಯಿದ್ದೀನಿ. Because ಹೊರಗಡೆ ಹೋಗಬೇಕಾದ್ರೆ ಆಗಲಿ ಮನೇಲಿ ಇರಬೇಕಾದ್ರೇನು ಅಷ್ಟೇ ಸನ್ಸ್ಕ್ರೀನ್ ಹಾಕ್ಕೊಳ್ಳೋದು ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ ಫ್ರೆಂಡ್ಸ್. ಇದು ಅಷ್ಟೇ ಫೇಸಿಗೆ ಮಾತ್ರ ಅಲ್ಲ, ನೆಕ್ಕಿಗೂ ಅಪ್ಲೈ ಮಾಡಿ. ಆ್ಯಂಡ್ ಎಕ್ಸೆಸ್ ಉಳಿದಿರೋದನ್ನು ನಾನೇನು ಮಾಡ್ತೀನಿ, ಯಾವಾಗಲೂ ಈ ಥರ ಕೈಗಳಿಗೆ ಅಪ್ಲೈ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಓಕೆ, ನೀಟಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಇದು ಬೇರೆ ಯಾವಾಗಲೂ ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ಫ್ರೆಂಡ್ಸ್ ಈ ಥರ ಒಂದು ಪಿಂಪಲ್ ಆಗಿ ಈ ಥರ ಮಾರ್ಕ್ ಆಗಿರೋದು. ನಿಧಾನಕ್ಕೆ ಹೋಗ್ತಾ ಇದೆ, ಸ್ವಲ್ಪ ಅದಕ್ಕೂ ಟೈಮ್ ಕೊಡೋಣ ಹೋಗೋದಕ್ಕೆ. ಆ್ಯಂಡ್ ನೆಕ್ಸ್ಟ್, ನಾನು ಆ್ಯಕ್ಚುಲಿ ಯಾವುದೇ ಥರ ಫೌಂಡೇಶನ್ ಪರ್ಸನ್ ಅಲ್ಲ. ಫೌಂಡೇಶನ್ ನಾನು ತುಂಬ ರೇರ್, ತುಂಬ ತೀರಾ ಹತ್ತಿರದ ರಿಲೇಟಿವ್ ಮದುವೆಗಳು ಅಥವಾ ಫಂಕ್ಷನ್ಸ್ ಏನಾದರೂ ಇದೆ ಅಂದಾಗ ಮಾತ್ರನೇ ನಾನು ಫೌಂಡೇಶನ್ಸ್ ಯೂಸ್ ಮಾಡೋದು. ಅದರ್ವೈಸ್ BB cream ಯಾವುದಾದ್ರೂ ಕ್ರೀಮ್ಸ್ ಯೂಸ್ ಮಾಡ್ತೀನಿ. ನಾನಿಲ್ಲಿ ಇವತ್ತು ಲ್ಯಾಕ್ಮಿಯವರ ಪರ್ಫೆಕ್ಟ್ ರೇಡಿಯನ್ಸ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ.
ಎಲ್ರದ್ದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಹೇಗಾಯಿತು ಸೆಲೆಬ್ರೇಷನ್ ಎಲ್ಲ? ನಾನಂತೂ ಸೆಲೆಬ್ರೇಷನ್ ಮಾಡಿ ಹಬ್ಬ ಎಲ್ಲ ಮುಗಿದ್ಮೇಲೆ 2 ಡೇಸ್ ರೆಸ್ಟ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. Because ಯಾಕಂದರೆ ಒಬ್ಬಳೇ ಅಲ್ವಾ, ಎಲ್ಲ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತುಂಬಾ ಟಯರ್ಡ್ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗಾಗಿ 2 ಡೇಸ್ ಹುಷಾರಿಲ್ದಂಗೆ ಆಗಿತ್ತು. ಇವಾಗ ಸ್ವಲ್ಪ ಬೆಟರ್ ಆಗಿದೆ ಫ್ರೆಂಡ್ಸ್. ಆ್ಯಂಡ್ ಈಗ ಬನ್ನಿ, ನಾನಿಲ್ಲಿ ಕಾಂಪ್ಯಾಕ್ಟ್ ಪೌಡರ್ ಮೆಬಿಲಿನ್ ನ್ಯೂಯಾರ್ಕ್ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಮೇಕಪ್ಪಿಗೆಲ್ಲ ಹೋಗಬೇಕಾದ್ರೆ ಸ್ವಲ್ಪ ಮೇಕಪ್ ಆರ್ಟಿಸ್ಟ್ ಅಂದಮೇಲೆ ಸ್ವಲ್ಪನಾದರೂ ಮೇಕಪ್ ಹಾಕ್ಕೊಂಡು ಹೋಗಲೇಬೇಕು. Because ಇಲ್ಲ ಅಂದರೆ ಇವರೇ ಹಿಂಗೆ ಬಂದಿದ್ದಾರೆ, ಇವ್ರು ನಮಗೇನಪ್ಪ ಮೇಕಪ್ ಮಾಡ್ತಾರೆ ಅಂತ ಜಡ್ಜ್ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಗೊತ್ತೇ ಇದೆಲ್ಲ, ಈಗಿನ ಕಾಲದಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಆದಷ್ಟು ಬೇಗ ಜನ ಜಡ್ಜ್ ಮಾಡಿಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಕಾಲ ಇರೋದೇ ಹಾಗೆ. ಸೊ ನನ್ನ ನೆಕ್ಸ್ಟ್ ಸ್ಟೆಪ್ ಬಂದು ಐಬ್ರೋ. ಇದೆಲ್ಲ ನಾನು ರೆಗ್ಯುಲರ್ ಬೇಸಿಸಲ್ಲಿ ಮಾಡ್ಕೊಳಕ್ಕೇನು ಹೋಗಲ್ಲ ಫ್ರೆಂಡ್ಸ್. ಸೊ ಲೈಟಾಗಿ, ಅಂದರೆ ನಾನು ಐಬ್ರೋ ಏನು ಬರ್ಕೊಳ್ಳಲ್ಲ ಜಾಸ್ತಿ, ಜಸ್ಟ್ ಶೇಪಲ್ಲಿ ಕೂರಿಸ್ತೀನಿ ಅಷ್ಟೇ. Because ನೋಡ್ತಿದ್ದೀರಲ್ಲ, ನನಗೆ ಐಬ್ರೋ ತಿಕ್ಕಾಗೇ ಇದೆ, ತಿಕ್ ಆ್ಯಂಡ್ ಡಾರ್ಕ್ ಆಗಿದೆ ನನಗೆ. ಸೊ ಹಾಗಾಗಿ ನಾನು ಏನು ಫಿಲ್ ಏನು ಮಾಡೋಕ್ಕೋಗಲ್ಲ ಎಕ್ಸ್ಟ್ರಾ. ಇಲ್ಲಿ ಮಾತ್ರ ನೋಡಿ, ಇಲ್ಲಿ ಮಾತ್ರ ಈ ಸರಿ ಐಬ್ರೋ ಮಾಡುವಾಗ ಸ್ವಲ್ಪ ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ, ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಮಾತ್ರ ಒಂಚೂರು ಫಿಲ್ ಮಾಡ್ಕೋತೀನಿ.
Because ನನಗೆ ಯೂಶ್ವಲಿ ಐಬ್ರೋ ಸ್ವಲ್ಪ ದಪ್ಪನೇ ಇರಬೇಕು ಫ್ರೆಂಡ್ಸ್, ಸಣ್ಣ ಇದ್ದರೆ ಇಷ್ಟ ಆಗಲ್ಲ. ಸೊ ನೋಡಿ, ನಾನು ಇಲ್ಲಿ ಮಾತ್ರನೇ ಫಿಲ್ ಮಾಡಿದ್ದೀನಿ ಐಬ್ರೋ ಅಷ್ಟೇ. ನಂದು ಐಬ್ರೋ ಡನ್. ಆ್ಯಂಡ್ ನೆಕ್ಸ್ಟ್ ಬಂದು ಲಿಪ್ ಲೈನರ್. ಲಿಪ್ ಲೈನರ್ಸ್ ತುಂಬಾ ಇಟ್ಕೊಂಡಿದ್ದೀನಿ. ಯಾವಾಗಲೂ ಏನಾದರೂ ಎತ್ಕೊಂಡ್ರೆ ಅದನ್ನು ಬೀಳಿಸ್ತಾನೆ ಇರಬೇಕು ನಾನು. ಒಂಥರ ರೂಢಿಯಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದರಲ್ಲೂ ಅರ್ಜೆಂಟ್ ಇದ್ದಾಗ ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ lip liner person, lip liner ಇರಲೇಬೇಕು ಫ್ರೆಂಡ್ಸ್ ನನಗೆ.